ಮೈಸೂರಲ್ಲಿ ಇವತ್ತೇನಾದರೂ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ, ಅನುದಾನ ಮೈಸೂರಿಗೆ ಬರ್ತಾ ಇದೆ, ಕೋಟಿಗಟ್ಟಲೆ, ಸಾವಿರಾರು ಕೋಟಿಗಟ್ಟಲೆ ಬರ್ತಾ ಇದೆ ಅಂದರೆ it's only because of Siddaramaiah. And I can challenge anybody. We will sit and have a discussion with documents. International cricket ಸ್ಟೇಡಿಯಂನ ತಗೊಂಬಂದಿದ್ದು ಸಿದ್ದರಾಮಯ್ಯನವರು. ಅವನ ಯಾವನ ಹಿಂದಿನ ಸಂಸದ ನಾನೇನೋ ಲೆಟರ್ ಬರೆದಿದ್ದೆ, ನನ್ನಿಂದ ಆಯಿತು ಅಂತ ಹೇಳ್ಕೊಳ್ಳೋಂಥ ಮಾನ ಮರ್ಯಾದೆ ಏನಾದ್ರು ಯೋಗ್ಯತೆ ಇದ್ದರೆ ಇವಕ್ಕೆ 5 ಪೈಸದ ಏನಾದ್ರು ಕಾರ್ಯಕ್ರಮನ ಕೇಂದ್ರದಿಂದ ತಗೊಂಬಂದಿದ್ದು 10 ವರ್ಷ ಇದ್ರಲ್ಲ, ಈಗಿನ MP ನೀವೇನಾದರೂ 5 ಪೈಸೆ ತಗೊಂಬಂದಿದ್ರಿ ಅಂದರೆ ನಾನು ಯಾವನೋ ಪತ್ರ ಕೊಟ್ಟೆ, ಅಲ್ಲೋಗಿ ಹೇಳಿದೆ, ನಾನು ಪತ್ರ ಕೊಟ್ಟೆ, ಹೇಳಿಕೆ ಕೊಟ್ಟಿದ್ದಕ್ಕೆ ನಂದು ಅಂತ ಕ್ರೆಡಿಟ್ ನೀವು ಕ್ಲೈಮ್ ಮಾಡ್ಕೊಳ್ಳೋದಾ? 26 ಎಕರೆ ಜಾಗ ಕೊಟ್ಟಿದ್ದು ಸಿದ್ದರಾಮಯ್ಯನವರು ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ಗೆ, ಇಲ್ವಾಲ್ದ ಹತ್ರ, ಉಳಿಯಾಲ ಹತ್ರ. ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಏನಾದರೂ ಬರುತ್ತೆ ಅಲ್ಲಿ ಮೈಸೂರಲ್ಲಿ ಅಂದರೆ only that entire credit should go to Siddaramaiah and Doctor H.C. Mahadevappa. ಅವರು 2013-18ರವರೆಗೂ ನಮ್ಮ ಸರ್ಕಾರ ಇದ್ದಾಗ ಆಗಲೇ ಇನಿಷಿಯೇಷನ್ ಆಗಿತ್ತು. ಈಗ ಮೊನ್ನೆ ಕ್ಯಾಬಿನೆಟಲ್ಲಿ ಕ್ಲಿಯರ್ ಮಾಡಿದ್ರು, ಜಾಗ ಕೊಡ್ತಾ ಇದ್ದೀವಿ. ಈಗ deputy commissioner Karnataka state cricket association ಕೊಡ್ತಾ ಇದ್ದೀವಿ. ಇಂಟರ್ನ್ಯಾಷನಲ್ ಒಳ್ಳೆ ಬ್ಯೂಟಿಫುಲ್ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಬರ್ತಾ ಇದೆ. 26 ಎಕರೆ ಅಲ್ಲದೆ ಇನ್ನೂ 25 ಎಕರೆ ಜಾಗವನ್ನು ಕೇಳಿದರೆ ಅದಕ್ಕೂ ಸೇರಿಸಿ ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. That credit should completely go to Congress government headed by Mr. Siddaramaiah. Nobody else can claim this credit. ನೀವೇನಾದ್ರು ತಗೊಂಬಂದಿದ್ರೆ ಹೇಳಿ. ನಾನು ಹೇಳಿ ಏರ್ಪೋರ್ಟ್ಗೆ ಒಂದು ನಯಾ ಪೈಸಾ ಕೊಡಿಸ್ಲಿಲ್ಲಪ್ಪ, ಈಗಿನ MP ಕೊಡಿಸ್ಲಿಲ್ಲ, ಈ ಪ್ರೀವಿಯಸ್ MP ಕೊಡಿಸ್ಲಿಲ್ಲ. ಬರೀ ಪುಂಗಿ ಓದ್ಕೊಂಡು ತಿರುಗ್ತಾವ್ರೆ, ಪುಂಗಿಗಳು ಓದ್ಕೊಂಡು ತಿರುಗ್ತಾರೆ. ಒಂದು ವರ್ಷ ಆಯಿತು. ಈಗ ಹಾಲಿ MP ಮಹಾರಾಜ, ಪಾಪ ಮಹಾರಾಜರು, ಆ ಮಹಾರಾಜರು ಕೊಡುಗೆ ಆಯಿತು, ಗೆಲ್ಸಿದ್ರಲ್ಲ, 1,35,000 ಲೀಡಲ್ಲಿ ಗೆಲ್ಸ್ಬಿಟ್ರಲ್ಲ ಸ್ವಾಮಿ ಜನಗಳು. ಅದೇನು ಜನಗಳಿಗೆ ಏನು ಮಾಡ್ತಾ ಇದ್ದೀರಿ, ಏನು ತಗೊಂಬಂದಿರಿ ಕಾರ್ಯಕ್ರಮ, ಯಾವ ಅನುದಾನವನ್ನು ನೀವು ಕೇಂದ್ರದಿಂದ ತಗೊಂಬಂದಿದ್ದೀರಿ ಅನ್ನುವಂಥ ಜನಗಳಿಗೆ ಹೇಳಿ. ಇಡೀ ಊರೂರೇ 5,000 ಎಕರೆ, 6,000 ಎಕರೆ, 10,000 ಎಕರೆ ನಮ್ಮದು ಅಂತ ಪತ್ರಗಳಿಗೆ ಬರ್ಕೊಂಡು ಕೂತ್ಕೊಂಡಿದ್ದೀರಪ್ಪ. ಅದ್ಯಾವುದೋ ಪಾಪ ಚಾಮರಾಜನಗರದಲ್ಲಿ ಹಳ್ಳಿಗಳಲ್ಲಿ ಎಷ್ಟೋ ವರ್ಷ ಸೆಟ್ಲಾಗಿ ಜನಗಳು ವಾಸ ಆಗ್ತಿದ್ದ 5,000 ಎಕರೆ ನಮ್ಮದು ಅಂತ ಪತ್ರ ಬರಿತೀರಿ, ನಮಗೆ ಬಿಡಿಸ್ಕೊಡಿ ಅಂತ. ಎಷ್ಟೊಂದು ಎಕರೆ ಜಾಗ ತಗೊಂಡು ಮಾಡ್ತೀರಿ? ಆ ಬಳ್ಳಾರಿ ರೋಡಲ್ಲಿ ಒಂದು ರೋಡ್ಗೆ 14 ಎಕರೆ ಜಾಗಕ್ಕೆ 3,011 ಕೋಟಿ ಕ್ಲೈಮ್ ಮಾಡಿದ್ದೀರಾ. TRP ದುಡ್ಡನ್ನ ಸುಪ್ರೀಂ ಕೋರ್ಟ್ ಮೂಲಕ ತಗೊಂಡಿದ್ದೀರಿ. 3,011 ಕೋಟಿ ಅಂದರೆ ಒಂದು ಎಕರೆಗೆ 250 ಕೋಟಿ ಆಯಿತು. ಜನಗಳಿಗೆ ಏನು ತಗೊಂಬಂದಿದ್ರೆ ಹೇಳಿ ಸ್ವಾಮಿ, ನಿಮ್ಗೆ ಓಟ್ ಹಾಕಿಯವರಲ್ಲ ಮಹಾರಾಜರು ಅನ್ನೋಂಥದ್ದಕ್ಕೆ ಇದನ್ನ ಇಟ್ಕೊಂಡು ರೆಸ್ಪೆಕ್ಟ್ ಇಟ್ಕೊಂಡು ಕೊಟ್ಟಿದ್ರಿ. ಬಟ್ ನಾವು ಕೊಡೋ ಕಾರ್ಯಕ್ರಮಗಳು ನಮ್ಮದು ಅಂತ ಯಾಕೆ ಹೇಳ್ಕೊಂತಿರ್ತೀರಿ?